ಪ್ರಕ್ಷುಬ್ಧ ಪರಿಸ್ಥಿತಿಗೆ ಎಡೆ ಮಾಡಿಕೊಡ್ಬೇಕಾಗುತ್ತೆ ಅಂತಕ್ಕಂಥ ಒಂದು ಮಾತನ್ನು ಈ ಶುಭ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಾನು ಯಾವುದೇ ರಾಜಕೀಯ ಒಂದು ಪಕ್ಷಗಳನ್ನು ತೆಗೊಳ್ಳೋಕ್ಕೆ ಹೋಗೋದಿಲ್ಲ, ಯಾವುದೇ ರಾಜಕೀಯ ಪಕ್ಷಗಳನ್ನು ತೆಗೊಳ್ಳೋಕೆ ಹೋಗೋದಿಲ್ಲ. ನಾನು ಅವ್ರು ಮಾಡ್ತಕ್ಕಂಥ ಕೆಲಸಗಳು ಏನು ಅಂತಕ್ಕಂಥದ್ದು ಹೇಳಕ್ಕೆ ಹೋಗಲ್ಲ. ಇವತ್ತು ಅನೇಕ ಹಗರಣಗಳನ್ನು ಹೊತ್ತುಕೊಂಡು ಅನೇಕ ತಮ್ಮ ತಮ್ಮಲ್ಲೇ ಕಚ್ಚಾಟ ಜಗಳಾಟಗಳನ್ನು ಶುರು ಮಾಡಿಕೊಂಡು ತಮ್ಮಲ್ಲಿರ್ತಕ್ಕಂಥ ಬಂಡವಾಳವನ್ನು ರಾಜ್ಯದ ಜನತೆಗೆ ವಿತರಿಸ್ತಾ ಇದ್ದಾರೆ ಮಾಧ್ಯಮದ ಮೂಲಕ. ತಮ್ಮಲ್ಲಿರ್ತಕ್ಕಂಥ ಬಂಡವಾಳವನ್ನು ಇಡೀ ರಾಜ್ಯದ ಜನತೆಗೆ ಹಂಚ್ತಾ ಇದ್ದಾರೆ. ಅದನ್ನು ಜನತೆ ನೋಡಿಕೊಂಡು ಸುಮ್ಮನೆ ಕೂರಬಾರ್ದು. ನಿಮ್ಮ ಮುಂದೆ ಒಂದು ಹೊಸ ಪಕ್ಷ ಲಾಂಚ್ ಆಗ್ತಾ ಇದೆ, ಲಾಂಚ್ ಆಗ್ತಾ ಇದೆ. ದಯವಿಟ್ಟು ಎಚ್ಚರಗೊಳ್ಳಿ, ಎದ್ದೇಳಿ ಮಹಾಜನತೆ ಅಂತಕ್ಕಂಥ ಒಂದು ಕರೆ ಸಂದೇಶದ ಮೂಲಕ ನಿಮ್ಮ ಮನೆಯ ಬಾಗಿಲಿಗೆ ಜನಾಶೀರ್ವಾದ ಯಾತ್ರೆಯ ಮೂಲಕ ನಾನು ಇಷ್ಟರಲ್ಲೇ ನಿಮ್ಮ ಮನೆ ಬಾಗಿಲಿಗೆ ಬರ್ತಾ ಇದ್ದೀನಿ. ದಯವಿಟ್ಟು ನಿಮ್ಮೆಲ್ಲರ ಶ್ರೀರಕ್ಷೆ, ಆಶೀರ್ವಾದ, ಹಾರೈಕೆ ಬಹಳ ಮುಖ್ಯ ಅಂತಕ್ಕಂಥದ್ದನ್ನು ಈ ಮೂಲಕ ನಾನು ನಿಮ್ಮಲ್ಲಿ ಕಳಕಳಿಯ ಮನವಿ ಮಾಡಿಕೊಳ್ಳುತ್ತಾ ನಿಮ್ಮಗಳ ಸೇವೆಗಾಗಿ ನಾನು ಸದಾ ಸಿದ್ಧವಾಗಿದ್ದೇನೆ. ಆತ್ಮೀಯ ಬಂಧುಗಳೇ, ನಾನು ನನ್ನ ತಂದೆ ತಾಯಿಯನ್ನು ಕಳ್ಕೊಂಡಿದ್ದಾಯಿತು, ನಾನು ನನ್ನ ತಂದೆ ತಾಯಿಯನ್ನು ಕಳ್ಕೊಂಡಿದ್ದಾಯಿತು. ಇವತ್ತು ಬಂಧು ಬಳಗ ನನ್ನ ತಂದೆ ತಾಯಿಯ ಸಾವಿನಲ್ಲಿ ಆಟ ಆಡಿರ್ತಕ್ಕಂಥದ್ದು ನಾನು ಇವತ್ತು ಅಲ್ಲಗಳೆಯುವಂತಿಲ್ಲ. ಅನೇಕ ಕಷ್ಟ ನೋವುಗಳನ್ನು ಎದುರಿಸಿ ನಾನು ಬದುಕ್ತಾ ಬಂದಿದ್ದೀನಿ. ಇವತ್ತು ನಾನೊಬ್ಬ MA qualified ಪದವೀಧರನ, ಸ್ನಾತಕೋತ್ತರ ಪದವೀಧರನಾಗಿದ್ದರೂ ಕೂಡ ನನಗೆ ಉದ್ಯೋಗ ಇಲ್ಲ, ಯಾವುದೇ ರೀತಿಯಾದ ಉದ್ಯೋಗ ಇಲ್ಲ, ಭರವಸೆ ಇಲ್ಲ. ನಾನು ಎಷ್ಟೇ ಕಷ್ಟದಲ್ಲಿ ನಾನು ನರ್ವ್ ಪ್ರಾಬ್ಲಮ್ನಿಂದ 4 ವರ್ಷ ಬೆಡ್ ರೆಸ್ಟಲ್ಲಿದ್ದರೂ ಕೂಡ ಯಾವುದೇ ಶಾಸಕರಾಗಿರ್ಬೋದು, ಯಾವುದೇ ಸಂಸದರಾಗಿರ್ಬೋದು ಇಲ್ಲಿಯವರೆಗೂ ನನ್ನನ್ನು ಕೇಳಿಲ್ಲ. ನಾನು ಜನತಾ ಪರಿವಾರವನ್ನು ಸಂಘಟನೆಯನ್ನು ಕಟ್ಟಿ ರಾಜ್ಯದಲ್ಲಿ ಸುಮಾರು 5 ವರ್ಷಗಳವರೆಗೆ ಬೆಳೆಸಿದೆ. ಯಾರೂ ಕೂಡ ನನ್ನ ಹತ್ರ ತಿರುಗಿ ನೋಡಲಿಲ್ಲ. ಆದರೆ ನಾನು ಈ ಒಂದು ಬೆಡ್ ರೆಸ್ಟ್ನಿಂದ ಹೊರಗೆ ಬಂದಾದ ಮೇಲೆ ಯಾಕೆ ಈ ರಾಜಕಾರಣಕ್ಕೆ ಬರಬೇಕು ಆಯ್ತಂತಂದರೆ, ನನ್ನ ತಂದೆ ತಾಯಿ ನನ್ನ ಕಣ್ಣು ಮುಂದೆ ಯಾವುದೇ ಒಂದು ಹಾಸ್ಪಿಟಲ್ನ ಒಂದು ವ್ಯವಸ್ಥೆ ಇಲ್ಲದೆ ನರಳಿ ನರಳಿ ಸತ್ತರು. ಆ ಕಾರಣಕ್ಕಾಗಿ ರಾಜ್ಯದ ಜನತೆಗೆ ಈ ಪರಿಸ್ಥಿತಿ ಬರಬಾರ್ದು, ಬಡವರಿಗೆ ಈ ಪರಿಸ್ಥಿತಿ ಬರಬಾರ್ದು ಅನ್ನೋ ಕಾರಣಕ್ಕಾಗಿ ರಾಜಕಾರಣಕ್ಕೆ ಬಂದಿದ್ದು. ನಿಮ್ಮಲ್ಲಿರ್ತಕ್ಕಂಥ ಸಂಪತ್ತು, ನೀವು ಕಟ್ಟತಕ್ಕಂಥ ಟ್ಯಾಕ್ಸ್ ರೂಪದಲ್ಲಿ ಹಣವನ್ನು ನಿಮಗೆ ಒಂದು ಅದು ಸದುಪಯೋಗ ಆಗುವ ರೀತಿಯಲ್ಲಿ ಬಳಕೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನಾನು ಒಂದು ಪ್ರಬುದ್ಧ ಸಂಕಲ್ಪ ಮಾಡಿ ಜಾರಿಗೆ ತಂದು ನಿಮ್ಮೆಲ್ಲರ ಒಂದು ಶ್ರೀರಕ್ಷೆ ಆಶೀರ್ವಾದ ಬೆಂಬಲದಿಂದ ನಾನು ಮಹತ್ವಾಕಾಂಕ್ಷೆಯ ಕರ್ನಾಟಕವನ್ನು ಕಟ್ಟಲು ಸಿದ್ಧನಾಗಿದ್ದೇನೆ. ದಯವಿಟ್ಟು ನಿಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ಕೊಳ್ತೀನಿ. ಮಹಾಜನತೆ, ಈ ಯಾವುದೇ ಕಾರಣಕ್ಕೂ ನೀವು ಹಿಗ್ಗದೆ ಕುಗ್ಗದೆ ಈ ಲಂಚ ಗುಳಿತನ ಏನು ಈ ಹಣ ಹೆಂಡವನ್ನು ಮಾರ್ಕೊಂಡು ನೀವೇನು ಮತವನ್ನು ನಿಮ್ಮ ಒಂದು ಪ್ರಜಾಪ್ರಭುತ್ವದ ಮಾದರಿ ಹಬ್ಬವನ್ನು ಸೃಷ್ಟಿ ಮಾಡ್ತಕ್ಕಂಥ ನಿಮ್ಮ ಹೆಬ್ಬಟ್ಟನ್ನು ಒತ್ತುತ್ತೀರಿ ಚುನಾವಣೆಗೆ, ಅದನ್ನು ದಯವಿಟ್ಟು ಮಾರ್ಕೋಬೇಡಿ ಅಂತಕ್ಕಂಥದ್ದನ್ನು ಕಳಕಳಿಯಿಂದ ಮನವಿ ಮಾಡ್ಕೊಡ್ತೀನಿ. ನನ್ನ ಹತ್ರ ದುಡ್ಡಿಲ್ಲ, ನನ್ನ ಹತ್ರ ದುಡ್ಡಿಲ್ಲ. ನಿಮ್ಗಳ ದೇಣಿಗೆಯ ಮೂಲಕನೇ ಈ ಪಕ್ಷವನ್ನು ಕಟ್ತೀನಿ ನಾನು. ನಿಮ್ಗಳ ದೇಣಿಗೆಯ ಮೂಲಕ ನಾನು ಪಕ್ಷವನ್ನು ಕಟ್ತೀನಿ. ನಾನು ಪಕ್ಷ ಕಟ್ಟೋ ಉದ್ದೇಶನೇ ಇದೆ, ಪ್ರಬುದ್ಧ ಸಂಕಲ್ಪ ಕರ್ನಾಟಕವನ್ನು ನಿರ್ಮಾಣ ಮಾಡುವಲ್ಲಿ ನಾನು ಪಣ ತೊಟ್ಟಿದ್ದೇನೆ. ಆ ಕಾರಣಕ್ಕಾಗಿ ನಿಮ್ಮೆಲ್ಲರಲ್ಲಿ ಕಳಕಳಿಯಿಂದ ಮನವಿ ಮಾಡ್ಕೊಂಡು ನಾನು ಬೇಡ್ಕೊಳ್ತೀನಿ, ದಯವಿಟ್ಟು ನ್ಯಾಷನಲ್ ಅಪ್ನಿ ಪಾರ್ಟಿ ರಾಜ್ಯದಲ್ಲಿ ನಿಮ್ಮ ಮುನ್ನೆಲೆಗೆ ಬಂದಿದೆ. ದಯವಿಟ್ಟು ಆಶೀರ್ವಾದ ಮಾಡಿ, ದಯವಿಟ್ಟು ಆಶೀರ್ವಾದ ಮಾಡಿ, ದಯವಿಟ್ಟು ಆಶೀರ್ವಾದ ಮಾಡಿ ಎಂದು ಕಳಕಳಿಯ ಮನವಿ ಮಾಡಿಕೊಳ್ತೇನೆ. ಆತ್ಮೀಯ ಬಂಧುಗಳೇ, ಇವತ್ತು ಏನಾಗಿದೆ ರಾಜ್ಯದಲ್ಲಿ, ಏನೆಲ್ಲ ನಡೀತಾ ಇದೆ, ಅತಿವೃಷ್ಟಿ ಅನಾವೃಷ್ಟಿಗಳಾದರೂ ಕೂಡ ರಾಜಕೀಯ ಪಕ್ಷಗಳು ದೊಂಬರಾಟದ ನಿಲುವನ್ನು ಅನುಸರಿಸಿ ರಾಜ್ಯದ ಜನತೆಗೆ ಟೋಪಿ ಹಾಕುತ್ತಾ ಅವ್ರು ಏನು ಆಟಗಳನ್ನು ಶುರು ಮಾಡಿದ್ದಾರೆ. ಅವರು ಅಲ್ಲಿ ಬೆಂಗಳೂರಿನಲ್ಲಿ ಕೂತ್ಕೊಂಡು ತಮ್ಮಲ್ಲಿ ಜನತೆಗೆ ಯಾವ ರೀತಿ ಮಾಧ್ಯಮದ ಮೂಲಕ ತಮ್ಮ ಪ್ರತಿಕೂಲ ವಾತಾವರಣವನ್ನು ತೋರಿಸ್ತಾ ಇದ್ದಾರೆ ಅಂತಕ್ಕಂಥದ್ದು ಕೂಡ ಇಲ್ಲಿ ನಾವು ಅಲ್ಲಗಳೆಯುವಂತಿಲ್ಲ. ಬೆಂಗಳೂರಿನಲ್ಲಿ ಒಬ್ಬೊಬ್ಬರ ಆಸ್ತಿಯನ್ನು ನಾನು ಸುತ್ತಿ ನೋಡಿ ಬಂದಿದ್ದೀನಿ. ಪ್ರಮುಖ ಎಲ್ಲ ರೀತಿಯ ರಾಜಕಾರಣಿಗಳ ಒಂದು ಆಸ್ತಿ ಅಂತಸ್ತುಗಳನ್ನು ನಾನು ಕೂಲಂಕುಷವಾಗಿ ಗಮನಿಸಿ ಬಂದಿದ್ದೇನೆ. ನಾನು ತಲೆ ತಿರುಗಿ ಬಿದ್ದಿದ್ದೀನಿ ಅಲ್ಲಿ. ಒಬ್ಬೊಬ್ಬರ ಆಸ್ತಿ ನೋಡಿದ್ರೆ ಇಡೀ ರಾಜಕಾರಣಿಗಳ ಒಂದು ಆಸ್ತಿಯನ್ನು ಕಲೆ ಹಾಕಿದ್ರೆ ಪ್ರಬುದ್ಧ ಕರ್ನಾಟಕ ಅಲ್ಲ, ಪ್ರಬುದ್ಧ ಭಾರತವನ್ನೇ ಕಟ್ಟಬಹುದು ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಮಾತನ್ನ ಹೇಳಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ. ಸೊ ಎಲ್ಲಿದೆ ಭಾರತ, ಎಲ್ಲಿದೆ ಬಡತನ, ಎಲ್ಲಿದೆ ದಾರಿದ್ರ್ಯ, ನಾವು ಎಲ್ಲಿ ಇದನ್ನೆಲ್ಲ ಯಾವ ರೀತಿ ತೊಲಗಿಸ್ಬೇಕು? ಬರೀ ಮಾತನಾಡೋದಲ್ರಿ. ನೀರಾವರಿ ಬಗ್ಗೆ ಆಗಿರ್ಬೋದು, ನೀವು ಅನೇಕ ರೀತಿಯ ಕನಸುಗಳನ್ನು ಕಾಣೋದ್ರಾಗಿರ್ಬೋದು, ಇದೆಲ್ಲ ಬಾಯಿ ಮಾತಲ್ಲಿ ವೇದಾಂತ ರೂಪದ ಭಾಷಣ ರೂಪದಲ್ಲಿ ಮಾತನಾಡಿದ್ರೆ ಅಲ್ಲ ಅಂತಕ್ಕಂಥ ಮಾತನ್ನು ಹೇಳುತ್ತಾ, ಇದನ್ನು ಮುನ್ನೆಲೆಗೆ ತರಬೇಕಾದ್ರೆ ನಿಮ್ಮಲ್ಲಿರ್ತಕ್ಕಂಥ ಕನಿಷ್ಠ ಗರ್ವವನ್ನು ಬಿಟ್ಟು, ನಿಮ್ಮಲ್ಲಿರ್ತಕ್ಕಂಥ ಕನಿಷ್ಠ ಸೌಜನ್ಯವನ್ನು ಎತ್ತಿ ಹಿಡಿದು ಬಡತನವನ್ನು ತೊಲಗಿಸುವಲ್ಲಿ ಎಲ್ಲರೂ ನಾವು ರಾಜಕೀಯ ಪಕ್ಷಗಳು ಒಂದಾಗಿ ಕೈ ಜೋಡಿಸಿ ಪ್ರಬುದ್ಧ ಕರ್ನಾಟಕಕ್ಕಾಗಿ ನಾವೆಲ್ಲರೂ ಸಂಕಲ್ಪ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳುತ್ತಾ, ದಯವಿಟ್ಟು ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು ಒಂದು ರಾಜಕೀಯ ಪ್ರೇರಿತ ನಾಟಕಗಳನ್ನು ಬಿಟ್ಟು ನಾವೆಲ್ಲರೂ ಒಂದಾಗಿ ನಾವು ಇನ್ನೇನು 100ನೇ ವರ್ಷಾಚರಣೆಗೆ, ಕರ್ನಾಟಕದ ಸ್ವಾತಂತ್ರ್ಯೋತ್ಸವದ 100ನೇ ವರ್ಷಾಚರಣೆಗೆ ಕಾಲಿಡ್ತಾ ಇದ್ದೀವಿ. ಸುದೀರ್ಘವಾದ 100 ಇತಿಹಾಸಗಳನ್ನು ನಾವು ಕಾಣ್ತಾ ಇದ್ದೀವಿ ಮುಂಬರುವ ದಿನಗಳಲ್ಲಿ. ಅಷ್ಟರಲ್ಲೇ ಭಾರತ ರಾಜ್ಯ ಸೂಪರ್ ನೋವಾ ಆಗಿ ಹೊರಹೊಮ್ಮಬೇಕು ಅಂತಕ್ಕಂಥ ಒಂದು ಕಳಕಳಿಯ ಮನವಿ ಮಾಡಿಕೊಳ್ಳುತ್ತಾ, ಈ ಶುಭ ಸಂದರ್ಭದಲ್ಲಿ ಶಿವಪ್ಪ ಅಂತಕ್ಕಂಥವರು ಮೂಲತಃ ಶಾಪೂರ್ ತಾಲೂಕಿನ ನಗನೂರು ಗ್ರಾಮದವರು. ಇವರು ನಮ್ಮ ರಾಜ್ಯ ಕಾರ್ಯದರ್ಶಿಯಾಗಿ ನೇಮಕಗೊಂಡಿರ್ತಾರೆ. ಇವರು ಗುರುನಾಥ್ ರೆಡ್ಡಿ ಅಂತಕ್ಕಂಥವರು, ಇವರು ಕೂಡ ಶಾಪೂರ್ ತಾಲೂಕಿನ ನಗನೂರು ಗ್ರಾಮದವರು. ಇವರು ಕೂಡ ನಮ್ಮ ವೈಸ್ ಪ್ರೆಸಿಡೆಂಟ್ ಆಗಿ, ನಮ್ಮ ಪಕ್ಷದ ವೈಸ್ ಪ್ರೆಸಿಡೆಂಟ್ ಆಗಿ ನೇಮಕ ಆಗಿದ್ದಾರೆ. ದೇವಿಕಾ ಗೌಡ ಅಂತ ಉತ್ತರ ಕನ್ನಡ ಜಿಲ್ಲೆಯ ಜೋಯಿಡಾ ತಾಲೂಕಿನವರು. ಇವರು ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಅಪಾಯಿಂಟ್ ಆಗಿದ್ದಾರೆ ಅಂತಕ್ಕಂಥದ್ದನ್ನು ಈ ಶುಭ ಸಂದರ್ಭದಲ್ಲಿ ತಿಳಿ ಮಾಡುತ್ತಾ, ತಮ್ಮ ಎಲ್ಲ ಸಮಸ್ತ ಕರ್ನಾಟಕ ಜನತೆಯ ಮಹಾಜನತೆಯಲ್ಲಿ ಮನವಿ ಮಾಡಿಕೊಳ್ಳುತ್ತಾ, ನ್ಯಾಷನಲ್ ಅಪ್ನಿ ಪಾರ್ಟಿ ನಿಮ್ಮ ಮುಂದೆ ಬಂದಿದೆ, ದಯವಿಟ್ಟು ಆಶೀರ್ವದಿಸಿ, ಹರಸಿ ಹಾರೈಸಿ, ಬೆಂಬಲಿಸಿ ಅಂತಕ್ಕಂಥ ಒಂದು ಕಳಕಳಿಯ ಮನವಿ ಮಾಡಿಕೊಳ್ಳುತ್ತಾ ಈ ಒಂದು ಶುಭ ಸಂದರ್ಭದ ಸುದ್ದಿಗೋಷ್ಠಿಯನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸರ್, ಈಗ ನ್ಯಾಷನಲ್ ಅಪ್ನಿ.